ಯಾರೋ ಅನಾಮಿಕರು ಕಳುಹಿಸಿದ್ದ ಮೆಸೇಜ್ ನೋಡಿದ ಅರುಂಧತಿಗೆ ತನ್ನ ಜೀವನದಲ್ಲಿ ಆದ ಕಹಿ ಅನುಭವ ನೆನಪಿಗೆ ಬಂದು ಹೃದಯ ಹಿಂಡಿದಷ್ಟು ನೋವಾಗಿತ್ತು. ತಾನು ಶ್ರುತಿಗಾಗಿ ಮಗು ಹೆತ್ತುಕೊಟ್ಟರೂ ಆ ನನ್ನ ಕರುಳ ಕುಡಿಯ ಮೇಲೆ ನನಗೆ ಯಾವ ಹಕ್ಕೂ ಇಲ್ಲ, ಅದನ್ನು ನೋಡುವ ಮುಟ್ಟುವ ಅಧಿಕಾರವೂ ಇಲ್ಲ ಎಂಬ ಷರತ್ತಿನ ಮೇಲೆ ಅಲ್ವೇ ಮಗುವನ್ನು ಹೆತ್ತುಕೊಟ್ಟ ಮೂರು ತಿಂಗಳ ಕಾಲ ಆ ಪುಟ್ಟ ಕಂದನಿಗೆ ಹಾಲುಣಿಸಿದ್ದನ್ನು ಹೇಗೆ ತಾನೇ ಮರೆಯಲಿ? ನಾನು ಶ್ರುತಿಗೆ ಬಾಡಿಗೆ ತಾಯಿನ? ಆದರೆ ನಾನು ಯಾರದ್ದೋ ವೀರ್ಯವನ್ನು ಇಂಜೆಕ್ಷನ್ ಮೂಲಕ ಪಡೆಯದೆ ಕತ್ತಲಿನಲ್ಲಿ ಅವನನ್ನು, ಅಂದರೆ ಶ್ರುತಿಯ ಪತಿ ಮನೋಹರ್ನನ್ನು ತನ್ನ ಗಂಡನೆಂದೇ ತಿಳಿದು ತನ್ನನ್ನು ತಾನು ಸಮರ್ಪಿಸಿಕೊಂಡದ್ದು ಹೇಗೆ ತಾನೇ ಮರೆಯಲಿ? ದೊಡ್ಡಮ್ಮನ ಹೇಳಿಕೆಯಂತೆ ಮದುವೆ ಇಲ್ಲದೆಯೇ ಒಂದಲ್ಲ ಎರಡಲ್ಲ ಅವರು ಹೇಳಿದ್ದ ಸುಮೂರ್ತಗಳಲ್ಲಿ ಅವನ ಬಾಹುಗಳಲ್ಲಿ ಹಿತವಾಗಿ ಸುಖಿಸಿದ್ದು ಅದೊಂದು ಸವಿನೆನಪು ಮಾತ್ರವೇ. ಅವನು ತನ್ನನ್ನು ಗುರುತಿಸಿ ಹುಡುಕಿಕೊಂಡು ಬರುತ್ತಾನೆ ಎಂದೆಲ್ಲ ನಂಬಿಕೊಂಡು ಮೈ ಮರೆತು ಜಾತಕ ಪಕ್ಷಿಯಂತೆ ಕಾದ ದಿನಗಳು ಅದೆಷ್ಟು. ಯಾವುದೂ ನಿಜವಾಗದೆ ಭ್ರಮನಿರಸವಾಗಿದ್ದು ಈಗ ಹಳೆಯ ಮಾಸಿದ ನೆನಪು ಮಾತ್ರ. ಆ ಕಂದ ಹೇಗಿದ್ದಾನೋ, ಯಾರಂತೆ ಇದ್ದಾನೋ, ಸುಮಾರು ಆರು ವರ್ಷದವನಿರಬೇಕು ಈಗ ನನ್ನ ಕಂದ. ಯೋಚಿಸುತ್ತಾ ಕುಳಿತ ಅರುಂಧತಿಯನ್ನು ಗತಕಾಲದ ಆ ನೆನಪು ಬಹಳ ಹಿಂದಕ್ಕೆ ಕೊಂಡೊಯ್ಯಿತು. ಅರುಂಧತಿ ಹಾಗೂ ಅವಳ ತಂದೆ ಸದಾಶಿವರಾಯರು, ತಾಯಿ ಸಾವಿತ್ರಿಬಾಯಿ ಕೆಂಚನಹಳ್ಳಿಯಲ್ಲಿನ ವಿಠ್ಠಲ್ರಾವ್ ಜೋಗಡೆಯರ ದೊಡ್ಡ ಮನೆಯಲ್ಲಿ ಅವರ ಆಡಳಿತದಲ್ಲಿ ಸುಖವಾಗಿ ಕೂಡು ಕುಟುಂಬದಲ್ಲಿ ಇದ್ದವರು. ಆದರೆ ಅವರು ಆ ಆನಂದ ಅನುಭವಿಸಿದ್ದು ಕ್ಷಣಿಕ ಕಾಲವಷ್ಟೇ. ಅರುಂಧತಿಯ ತಂದೆ ಸದಾಶಿವರಾಯರನ್ನು ಹೆತ್ತದ್ದು ಅವರ ತಂದೆ ವಿಠ್ಠಲ್ರಾವ್ ಇಟ್ಟುಕೊಂಡಿದ್ದ ಬಡ ಹುಡುಗಿ ಭವಾನಿ ಎಂಬಾಕೆ. ಅವರಿಬ್ಬರ ಪ್ರೇಮದ ಫಲವೇ ಸದಾಶಿವರಾಯರು. ಭವಾನಿಯನ್ನು ದೇವರ ಸಾಕ್ಷಿಯಾಗಿ ಅವರು ಮದುವೆಯಾಗಿದ್ದರೂ ಸಹ ಅವರಿಗೆ ಜೋಗಡೆ ಕುಟುಂಬದಲ್ಲಿರಲು ಅನುಮತಿ ದೊರಕಿರಲಿಲ್ಲ. ಕಾರಣ ವಿಠ್ಠಲ್ರಾವ್ರವರ ಧರ್ಮಪತ್ನಿ ಗೌರಿಬಾಯಿ. ಅವಳನ್ನೇನಾದರೂ ಆ ಮನೆಗೆ ಕರೆತಂದರೆ ತಾನು ಜೀವಸಹಿತ ಇರುವುದಿಲ್ಲ, ನೇಣು ಹಾಕ್ಕೊಂಡು ಸಾಯ್ತೇನೆ ಎಂದಾಗ ಆಕೆಯನ್ನು ಬೇರೆಯೇ ಇರಿಸದೆ ವಿಧಿ ಇರಲಿಲ್ಲ. ಆದರೆ ಕೆಲವೇ ದಿನಗಳಲ್ಲಿ ಭವಾನಿ ಜಾರಿ ಬಿದ್ದು ಅಲ್ಲಿಯೇ ಮರಣ ಹೊಂದಿದಾಗ ವಿಠ್ಠಲ್ರಾವ್ ತುಂಬ ಕೊರಗಿದ್ದರು. ಭವಾನಿಯ ಪ್ರೀತಿಯಲ್ಲಿ ಸುಖವಾಗಿದ್ದ ವಿಠ್ಠಲ್ರಾವ್ ಆಕೆಯ ಮರಣಾನಂತರ ಎಲ್ಲವನ್ನೂ ಕಳೆದುಕೊಂಡವರಂತೆ ಮಂಕಾಗ್ಬಿಟ್ರು. ಕ್ರಮೇಣ ಗೌರಿ ವಿಠ್ಠಲ್ರಾವ್ರನ್ನು ಸ್ವೀಕರಿಸಿದ್ರಿಂದ ವಿಠ್ಠಲ್ರಾವ್ ದಿನಕ್ರಮೇಣ ಚೇತರಿಸಿಕೊಂಡಿದ್ದರು. ವಿಠ್ಠಲ್ರಾವ್ ಮಹಾ ಕೋಪಿಷ್ಠರಾಗಿದ್ದರಿಂದ ಮನೆಯಲ್ಲೇ ಆಗಲಿ ಊರಿನವರೇ ಆಗಲಿ ಅವರಿಗೆ ಎದುರಾಡುವ ಧೈರ್ಯ ಯಾರಿಗೂ ಇರಲಿಲ್ಲ. ಕೊಡುಗೈ ದಾನಿ ಎಂದು ಹೆಸರು ಪಡೆದಿದ್ದ ವಿಠ್ಠಲ್ರಾವ್ರನ್ನು ಹಿಂದೆ ಆಡಿಕೊಳ್ಳುವವರು ಯಾರೂ ಇರಲಿಲ್ಲ.
ಭವಾನಿಗೆ ಹುಟ್ಟಿದ ಮಗ ಸದಾಶಿವನ ಮದುವೆಯನ್ನು ಬಡವರ ಮನೆಯ ಹುಡುಗಿ ಸಾವಿತ್ರಿಯ ಜೊತೆಗೆ ಅವರೇ ಖುದ್ದಾಗಿ ನಿಂತು ಮಾಡಿಸಿದ್ದರು. ಸದಾಶಿವ ಸಾವಿತ್ರಿ ಇಬ್ಬರು ಒಬ್ಬರನ್ನೊಬ್ಬರು ತುಂಬ ಪ್ರೀತಿಸುತ್ತಾ ಅನ್ಯೋನ್ಯತೆಯಿಂದ ಇದ್ದರು. ಅವರಿಬ್ಬರ ಪ್ರೀತಿಯ ಫಲವಾಗಿ ಹುಟ್ಟಿದ ಒಬ್ಬಳೇ ಮಗಳು ಅರುಂಧತಿ. ಹಾಲು ಜೇನಿನಂತೆ ಬೆರೆತ ಸಂಸಾರದಲ್ಲಿ ಬಡತನ ಇದ್ರೂ ಅಲ್ಲಿ ಪ್ರೀತಿಗೆ ಕೊರತೆ ಇರಲಿಲ್ಲ. ವಿಠ್ಠಲ್ರವರ ಪತ್ನಿ ಗೌರಿಗೆ ಇಬ್ಬರು ಗಂಡು ಮಕ್ಕಳಿದ್ದರು. ಅವರ ಮದುವೆ ಸಿರಿವಂತ ಕುಟುಂಬದ ಹುಡುಗಿಯರೊಂದಿಗೆ ಅದ್ಧೂರಿಯಾಗಿ ಆಗಿತ್ತು. ಯಾವುದಕ್ಕೂ ಕೊರತೆ ಇಲ್ಲದ ಜಮೀನ್ದಾರನ ಕುಟುಂಬ ಅವರದ್ದಾಗಿತ್ತು. ವಿಠ್ಠಲ್ರಾವ್ ಸದಾಶಿವನನ್ನು ಮಗನಂತೆಯೇ ಪ್ರೀತಿಸುತ್ತಾ ಅವನ ಸಂಸಾರಕ್ಕೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ರು. ಗೌರಿಯ ಮರಣಾನಂತರ ವಿಠ್ಠಲ್ರಾವ್ ಸಕಲ ಸನ್ಮಾನದಿಂದ ಸದಾಶಿವ, ಸಾವಿತ್ರಿ ಹಾಗೂ ಅರುಂಧತಿಯನ್ನು ಮನೆ ತುಂಬಿಸಿಕೊಂಡಾಗ ಬೇರೆ ಮಕ್ಕಳು ಯಾರು ತುಟಿಕ್ ಪಿಟಿಕ್ ಎಂದಿರಲಿಲ್ಲ. ಬೇಯಿಸಿ ಹಾಕಲು ಬಿಟ್ಟಿ ಆಳೊಬ್ಬಳು ಸಿಕ್ಕಿದ್ದು ಅವರಿಗೆ ಕೊಂಚ ಸಮಾಧಾನವನ್ನೇ ತಂದಿತ್ತು. ಸದಾಶಿವರಾಯರು ದುಡಿಯಲು ಒಬ್ಬ ಆಳಾಗಿ ಮಾತ್ರ ಆ ಮನೆಗೆ ಬಂದಿದ್ದರು. ಮಿಕ್ಕ ಇಬ್ಬರು ಮಕ್ಕಳ ಸೇವೆಗೆ ಸದಾ ಸಿದ್ಧರಾಗಿರ್ಬೇಕಾಗ್ತಿತ್ತು. ಇದನ್ನೆಲ್ಲ ನೋಡುವಾಗ ಸಾವಿತ್ರಿಗೆ ಬಹಳ ದುಃಖ ಆಗ್ತಾ ಇತ್ತು. ಆ ಮನೆಯ ಮಕ್ಕಳು, ಅವರ ಪತ್ನಿಯರು, ಅವರ ನಾಲ್ಕು ಗಂಡು ಮಕ್ಕಳ ನಡುವೆ ಅರುಂಧತಿ ಒಬ್ಬಳೇ ಮೊಮ್ಮಗಳೆಂಬ ಅಭಿಮಾನ ತಂದೆ ವಿಠ್ಠಲ್ರಾವ್ರವರಿಗೆ ಇದ್ದರೂ ಮಕ್ಕಳು ಯಾರಿಗೂ ಅವಳನ್ನು ಕಂಡ್ರೆ ಆಗ್ತಾ ಇರಲಿಲ್ಲ. ಸೊಸೆಯಂದಿರಿಗೆ ಸಾವಿತ್ರಿ ಹಾಗೂ ಅರುಂಧತಿ ಆ ಮನೆಯ ಆಳುಗಳು ಮಾತ್ರವೇ. ಆ ವಿಷಯ ತಾಯಿ ಮಗಳಿಬ್ಬರಿಗೂ ಗೊತ್ತಿದ್ದರೂ ತಂದೆಗೆ ಹೇಳದಂತೆ ಸುಮ್ಮನಿರ್ತಾ ಇದ್ರು. ಅರುಂಧತಿ ಬಹಳ ಸೌಮ್ಯ ಸ್ವಭಾವದವಳಾದರೂ ಜಾಣೆ. ಶಾಲೆಯಲ್ಲಿ ಎಲ್ಲರಿಗಿಂತ ಚೆನ್ನಾಗಿ ಓದ್ತಾ ಇದ್ದದ್ದು ಸಹ ಅಣ್ಣಂದಿರ ಕೋಪಕ್ಕೆ ಕಾರಣವಾಗಿತ್ತು. ಅವಳು ಪಿ ಯು ಸಿಗೆ ಬಂದಾಗ ಹಿರಿಯಣ್ಣನ ಮದುವೆಯಾಗಿತ್ತು. ಬಂದ ಅತ್ತಿಗೆಗೆ ತಾಯಿ ಮಗಳನ್ನು ಕಂಡ್ರೆ ಆಗ್ತಾ ಇರಲಿಲ್ಲ. ಆಕೆ ಬಂದ ಮೇಲೆ ಎಲ್ಲ ಆಡಳಿತ ತಾನೇ ವಹಿಸಿಕೊಂಡು ಸಾವಿತ್ರಿಯನ್ನು ಬರೀ ಅಡುಗೆಯವಳನ್ನಾಗಿ ಮಾತ್ರ ನೋಡ್ತಾ ಇದ್ಲು. ಸ್ವಭಾವತಃ ಮೃದು ಸ್ವಭಾವದವಳಾದ ಸಾವಿತ್ರಿ ಗಂಡನಿಗೆ ಏನೂ ಹೇಳ್ತಾ ಇರಲಿಲ್ಲ. ಒಮ್ಮೊಮ್ಮೆ ತಾಯಿ ಮಗಳಿಗೆ ತಿನ್ನಲು ಏನೂ ಇರದೆ ನೀರು ಕುಡಿದೆ ಮಲಗಬೇಕಾಗ್ತಾ ಇತ್ತು. ವಿಠ್ಠಲ್ರಾವ್ ಅವರಿಗೆ ವಯಸ್ಸಾಗಿದ್ದ ಕಾರಣ ಮನೆಯ ಎಲ್ಲ ಆಡಳಿತ ಅವರ ಮಕ್ಕಳಾದ ರಾಜಗೋಪಾಲ್, ವೇಣುಗೋಪಾಲ್ ಅವರ ಸುಪರ್ದಿಗೆ ಬಂದಿತ್ತು. ಸದಾಶಿವ, ಸಾವಿತ್ರಿ, ಅರುಂಧತಿ ಆ ಮನೆಯಲ್ಲಿ ದುಡಿಯುವ ಬಿಟ್ಟಿ ಆಳುಗಳು ಮಾತ್ರವಾಗಿದ್ದರು. ವರ್ಷದಲ್ಲಿ ವಿಠ್ಠಲ್ರಾವ್ ತೀರ್ಕೊಂಡಿದ್ದರು. ಆನಂತರ ಸದಾಶಿವ ಬೀದಿಗೆ ಬರಬೇಕಾದಾಗ ಗಂಡ ಹೆಂಡತಿ ಎಲ್ಲರನ್ನೂ ಕಾಲು ಹಿಡಿದು ಪರಿಪರಿಯಾಗಿ ಬೇಡಿಕೊಂಡ ಮೇಲೆ ಅವರು ಆ ಮನೆಯಲ್ಲಿ ಕೆಲಸದ ಆಳುಗಳಂತೆ ಇರುವುದಾದರೆ ಇರಬಹುದು ಎಂದಾಗ ಅವರಿಗೆ ಒಪ್ಪಿಕೊಳ್ಳದೆ ಬೇರೆ ದಾರಿಯೇ ಇರಲಿಲ್ಲ. ಅಲ್ಲಿಂದ ಅವರ ಜೀವನದಲ್ಲಿನ ಕರಾಳ ದಿನಗಳು ಶುರುವಾಗಿದ್ದವು. ಹಿಂದೆ ಇದ್ದ ಕೆಲಸದವಳನ್ನು ಬಿಡಿಸಿ ಅವಳ ಪಾಲಿನ ಕೆಲಸ ಅರುಂಧತಿಗೆ ವಹಿಸಲಾಗಿತ್ತು. ಮೂಗೆತ್ತಿನ ಹಾಗೆ ದುಡಿಯುವುದೊಂದೇ ಆಗಿತ್ತು. ಅವರ ಕೋಣೆ ಸ್ಟೋರ್ ರೂಮಿಗೆ ಬದಲಾಗಿತ್ತು. ಅತಿಯಾದ ಕೆಲಸದಿಂದಾಗಿ ಸದಾಶಿವನ ಆರೋಗ್ಯ ಕೆಡತೊಡಗಿತ್ತು.
ತೋಟದ ಮನೆ ಕಟ್ಟಿಸುವಾಗ ಎಲ್ಲ ಜವಾಬ್ದಾರಿ ಸದಾಶಿವನಿಗೆ ವಹಿಸಿದ್ದರು. ಒಂದು ಬೆಳಿಗ್ಗೆ ಎದ್ದು ಹಾಲು ಕರೆದು ಕೊಟ್ಟಿಗೆ ಗುಡಿಸಿ ಸ್ವಚ್ಛಗೊಳಿಸಿ ಹೊಲದ ಕೆಲಸ ನೋಡಿಕೊಂಡು ಹೊಸ ಮನೆಗೆ ನೀರು ಬಿಡಲು ಮೇಲೆ ಹತ್ತಿದ ಸದಾಶಿವ ಕಾಲ್ಜಾರಿ ಬಿದ್ದು ಅಲ್ಲಿಯೇ ಮರಣನಪ್ಪಿದ್ದ. ಅಲ್ಲಿಗೆ ಅರುಂಧತಿ ಹಾಗೂ ಸಾವಿತ್ರಿಗೆ ಆ ಮನೆಯ ಋಣ ತೀರಿತ್ತು. ಊಟ ಬಡಿಸುವಾಗ ಎಲ್ಲರ ತಟ್ಟೆಯಲ್ಲಿ ಮಿಕ್ಕಿದ್ದ ಪದಾರ್ಥಗಳನ್ನು ತಮಗೆ ಬಡಿಸಿದ್ದನ್ನು ನೋಡಿದ ಅರುಂಧತಿಗೆ, ಛೇ, ಇಂಥವರೊಂದಿಗೆ ಬದುಕುವುದಕ್ಕಿಂತ ಯಾವುದಾದರೂ ಹಾಳು ಬಾವಿಯಲ್ಲಿ ಬಿದ್ದು ಸಾಯುವುದು ಒಳಿತೆನ್ನಿಸಿ ಮರುದಿನ ಬೆಳಿಗ್ಗೆಯೇ ಅವರಿಗೆ ಹೇಳದೆ ಹೊರಬಂದಾಗಿತ್ತು. ಕೆಟ್ಟು ಪಟ್ಟಣ ಸೇರು ಎಂಬ ಮಾತಿನಂತೆ ಪಟ್ಟಣಕ್ಕೇನೋ ಬಂದಿದ್ದರು, ಆದರೆ ಇರುವುದೆಲ್ಲಿ ಯೋಚಿಸುತ್ತಾ ಸಾಯಿಬಾಬಾ ದೇವಸ್ಥಾನದಲ್ಲಿ ಊಟ ಬಡಿಸ್ತಾ ಇದ್ದದ್ದನ್ನು ನೋಡಿ ಭಕ್ತಿಯಿಂದ ಕೈ ಮುಗಿದು ಪ್ರಸಾದ ಸ್ವೀಕರಿಸಿದ್ದರು. ಬಹಳ ತಿಂಗಳುಗಳ ನಂತರ ತಾಯಿ ಮಗಳು ಹೊಟ್ಟೆ ತುಂಬ ಊಟ ಮಾಡಿದ್ದರು. ಊಟದ ಚಿಂತೆ ನೀಗಿದರೂ ಇರುವುದೆಲ್ಲಿ, ಹರೆಯದ ಹೆಣ್ಣು ಮಗಳನ್ನು ಎಲ್ಲಿ ಮಲಗಿಸಲಿ ಎಂಬ ಚಿಂತೆಯಲ್ಲಿ ಸಾವಿತ್ರಿ ಹಣ್ಣಾಗಿದ್ದರು. ದೇವರು ಅವರ ಮೊರೆ ಕೇಳಿದ್ರೇನೋ ಎಂಬಂತೆ ಸಾವಿತ್ರಿಯ ದೂರದ ಸಂಬಂಧಿ ರಾಜಮ್ಮ ಸಿಕ್ಕಿ ಅವರೇ ಮಾತನಾಡಿಸಿದ್ದರು. ಅವರ ಕತೆ ಕೇಳಿದರು. ನೋಡೇ ಸಾತು, ಬೇಕಿದ್ರೆ ನೀವಿಬ್ಬರು ನಮ್ಮ ಮನೆಯ ಔಟ್ ಹೌಸ್ನಲ್ಲಿ ಇದ್ದುಕೊಳ್ಳಿ, ಆದರೆ ಮನೆ ಕೆಲಸ ಎಲ್ಲ ನೀವಿಬ್ಬರೇ ಮಾಡಬೇಕು ಎಂದಾಗ ತಾಯಿ ಮಗಳಿಬ್ಬರು ಸಂತೋಷದಿಂದ ಒಪ್ಕೊಂಡಿದ್ದರು. ಮತ್ತೆ ಅದೇ ಕತ್ತೆ ದುಡಿತ ಶುರುವಾಗಿತ್ತು. ಆದರೆ ಅವರ ಮಗಳು ಶ್ರುತಿಗೆ ಮಾತ್ರ ಅರುಂಧತಿಯನ್ನು ಕಂಡ್ರೆ ಆಗ್ತಾ ಇರಲಿಲ್ಲ. ಅವಳ ಮದುವೆಯಾಗಿತ್ತು. ಅವರ ಅಳಿಯ ಮನೆಯಲ್ಲಿದ್ದಾಗ ಅಪ್ಪಿ ತಪ್ಪಿಯೂ ಅರುಂಧತಿ ಅವನ ಕಣ್ಣಿಗೆ ಬೀಳದಂತೆ ಇರಬೇಕಾಗಿತ್ತು. ಶ್ರುತಿಗೆ ಮದುವೆಯಾಗಿ ಐದು ವರ್ಷಗಳಾಗಿದ್ದರೂ ಮಕ್ಕಳಾಗಲಿಲ್ಲ ಎಂಬ ಕೊರಗೊಂದನ್ನು ಬಿಟ್ಟರೆ ಅವಳು ತನ್ನ ಗಂಡನೊಂದಿಗೆ ಸುಖವಾಗಿದ್ದಳು. ಕೆಲಸ ಮಾಡಲು ಇಬ್ಬರಿಗೂ ಬೇಸರ ಇರಲಿಲ್ಲ. ರಾಜಮ್ಮನ ಬಾಯಿ ಜೋರಾದರೂ ಉಡಲು ಉಣ್ಣಲು ಕಡಿಮೆ ಮಾಡಿರಲಿಲ್ಲ. ಬಹಳ ಸಂದೇಹದ ಬುದ್ಧಿಯವರು. ಸದಾ ಹದ್ದಿನ ಹಾಗೆ ಅವರ ಮೇಲೆ ಕಣ್ಣಿಟ್ಟಿರ್ತಾ ಇದ್ರು. ಅರುಂಧತಿ ರಾಜಮ್ಮನನ್ನು ದೊಡ್ಡಮ್ಮ ಎಂದೇ ಕರೀತಾ ಇದ್ಲು. ಅದು ಸಾವಿತ್ರಿಗೆ ತುಂಬ ನೋವಾಗ್ತಾ ಇತ್ತು. ಅವಮಾನ ಸಹಿಸಿ ಬದುಕುವುದು ಅನಿವಾರ್ಯವೇ ಆಗಿತ್ತು. ಅವರ ಒಬ್ಳೇ ಮಗಳು ಶ್ರುತಿ ತೊಟ್ಟು ಬಿಟ್ಟ ಬಟ್ಟೆಗಳು ಅರುಂಧತಿಗೆ ಸಿಕ್ಕಿದ್ದವು. ಅವಳು ಓದನ್ನು ಮುಂದುವರಿಸಿದ್ದು ಸಹ ರಾಜಮ್ಮನಿಗೆ ಇಷ್ಟವಾಗಿರಲಿಲ್ಲ. ಆದರೂ ಯಾವ ಅಡ್ಡಿ ಅಂಕೆ ಇಲ್ಲದೆ ವರ್ಷಗಳು ಉರುಳ್ತಾ ಇದ್ದವು. ಅರುಂಧತಿ ಡಿಗ್ರಿಯ ಕೊನೆಯ ವರ್ಷದಲ್ಲಿದ್ದಳು. ಅಂದು ದೊಡ್ಡ ಮನೆಯಲ್ಲಿ ಜೋರು ಜೋರಾಗಿ ಮಾತುಕತೆ ನಡೆದಿತ್ತು. ಅಂದು ಅವರನ್ನು ಕೆಲಸಕ್ಕೂ ಕರೆದಿರಲಿಲ್ಲ. ಅವರ ಅಳಿಯ ರಾಜಮ್ಮನ ಬಳಿ, ಅತ್ತೆ, ಶ್ರುತಿಗೆ ಮಕ್ಕಳಾಗುವುದಿಲ್ಲ ಎಂದಾದರೆ ನಾನು ಬೇರೆ ಯೋಚನೆ ಮಾಡಬೇಕು ಎಂದಿರುವೆ. ಯಾಕಂದರೆ ನನ್ನ ವಂಶ ಬೆಳೆಯಲೇಬೇಕು, ಅದು ಹೆಣ್ಣಾದರೂ ಸರಿ ಗಂಡಾದರೂ ಸರಿ. ನಾನು ಎಲ್ಲ ರೀತಿಯಲ್ಲಿಯೂ ಸಮರ್ಥನಾಗಿರುವೆ ಎಂದು ಡಾಕ್ಟರ್ ಸರ್ಟಿಫೈ ಮಾಡಿದ್ದಾರೆ. ಶ್ರುತಿಯಲ್ಲಿ ಏನಾದರೂ ದೋಷವಿದ್ದರೂ ಇರಬಹುದು, ಅವಳನ್ನು ಡಾಕ್ಟರ್ ಹತ್ರ ತೋರಿಸಿ. ನಮ್ಮ ಮದುವೆಯಾಗಿ ಆಗಲೇ ಐದು ವರ್ಷಗಳಾಯಿತು. ನಮ್ಮ ಅಮ್ಮ ದಿನ ಇದೇ ಮಾತನಾಡ್ತಾರೆ, ಇಲ್ಲದಿದ್ದರೆ ನೀನು ಬೇರೆ ಮದುವೆಯಾಗು ಎನ್ನುತ್ತಿದ್ದಾರೆ. ನನಗೂ ನನ್ನದೇ ಆದ ಮಗು ಬೇಕು ಅತ್ತೆ, ನೋಡಿ ಅದೇನು ಮಾಡ್ತೀರೋ ನನಗೆ ಗೊತ್ತಿಲ್ಲ ಎಂದು ಅಲ್ಲಿಂದ ಹೊರಟು ಹೋಗಿದ್ದ.
ಶ್ರುತಿ ಒಂದೇ ಸಮನೆ ಅಳ್ತಾ ಇದ್ಲು. ನಾನವರನ್ನು ಬಿಟ್ಟು ಬದುಕಲಾರೆ ಮಮ್ಮಿ, ಏನಾದರೂ ಮಾಡಿ ಪ್ಲೀಸ್ ಎಂದಳು ಅವಳು. ಮಗಳನ್ನು ಕಂಡು ತಾಯಿ ತಂದೆಯರ ಹೃದಯ ವಿಲವಿಲನೆ ಒದ್ದಾಡಿತು. ತಲೆಯ ಮೇಲೆ ಕೈ ಹೊತ್ತು ಕುಳಿತಿದ್ದ ಗಂಡನ ಬಳಿ ಬಂದ ರಾಜಮ್ಮ, ಈಗ ಏನು ಮಾಡೋದು ಅಂದರೆ ನನಗಂತೂ ದಿಕ್ಕೇ ತೋಚ್ತಾ ಇಲ್ಲ. ಇರೋ ಒಬ್ಬ ಮಗಳ ಜೀವನ ಹೀಗೆ ಹಾಳಾಗಿ ಹೋಗ್ತಾ ಇರೋದು ನೋಡಿದರೆ ನನಗೇನು ಮಾಡಲು ತೋಚುತ್ತಿಲ್ಲ. ಅಸಲು ವಿಷಯ ನಮಗೆ ಗೊತ್ತಿದ್ದು ಅವಳ ಮದುವೆ ಮಾಡಿ ತಪ್ಪು ಮಾಡಿದ್ದೇನೋ ಎನಿಸುತ್ತೆ. ಅಳಿಯಂದಿರಂತೂ ಬೇರೆ ಮದುವೆಯಾಗುವುದಾಗಿ ಕಡಾಖಂಡಿತವಾಗಿ ಹೇಳಿಬಿಟ್ಟಿದ್ದಾರೆ. ಬೀಗೆತ್ತಿಗೆ ಇದೇ ನೆಪ ಸಾಕು, ಏನಾದರೂ ಮಾಡಲೇಬೇಕು. ನನಗಂತೂ ಏನೂ ತೋಚುತ್ತಿಲ್ಲ ಕಣೆ. ನಾವು ಮಾಡುವ ಪ್ರಯತ್ನ ಎಲ್ಲ ಮಾಡಿ ಆಗಿದೆ. ಎಲ್ಲರ ಉತ್ತರ ಒಂದೇ, ಇನ್ನೇನು ಮಾಡೋಕ್ಕಾಗುತ್ತೆ? ಅವಳ ಹಣೆಯಲ್ಲಿ ಬರೆದ ಹಾಗಾಗಲಿ ಅಷ್ಟೇ. ಎಲ್ಲ ಕಡೆ ಶ್ರುತಿಯನ್ನು ತೋರಿಸಿ ಆಗಿತ್ತು. ಎಲ್ಲ ಗೈನಕಾಲಜಿಸ್ಟನ್ನು ಸಂಪರ್ಕಿಸಿ ಆಗಿತ್ತು. ಎಲ್ಲ ಅಭಿಪ್ರಾಯ ಒಂದೇ ಆಗಿತ್ತು. ಅವಳ ಗರ್ಭಕೋಶ ಬಹಳವೇ ಕಿರಿದಾಗಿದ್ದು ಮಗುವನ್ನು ಹೊರಲು ಸಶಕ್ತವಾಗಿಲ್ಲ. ಯಾವುದಾದ್ರೂ ಸರೋಗೇಟ್ ಮದರ್ ಸಿಕ್ಕರೆ ಒಳ್ಳೆಯದು. ಇನ್ನು ಅಕಸ್ಮಾತ್ ಅವಳೇನಾದರೂ ಪ್ರೆಗ್ನೆಂಟ್ ಆದರೆ ಅವಳ ಜೀವಕ್ಕೆ ಅಪಾಯ ಎಂದಾಗ ತಾಯಿ ತಂದೆಗೆ ಆಕಾಶವೇ ತಲೆಯ ಮೇಲೆ ಕಳಚಿ ಬಿದ್ದಂತಾಗಿತ್ತು. ಅಂದು ಸಾವಿತ್ರಿಗೆ ಬೆಳಗಿನಿಂದಲೇ ಉಸಿರು ಕಟ್ಟಿದಂತಾಗಿ ಏಳಲು ಸಹ ಆಗಿರಲಿಲ್ಲ. ಅರುಂಧತಿ, ಅಮ್ಮ ನೀನು ಮಲಗಿಕೋ, ನಾನು ಎಲ್ಲ ಕೆಲಸ ಮಾಡ್ತೇನೆ ಎಂದು ತಾಯಿಯನ್ನು ಬಲವಂತವಾಗಿ ಮಲಗಿಸಿದ್ದಳು. ಅವಳು ಕೆಲಸ ಮಾಡಲು ಬಂದಾಗ ಮನೆಯಲ್ಲಿ ವಿಪರೀತ ಎನಿಸುವಷ್ಟು ನೀರವತೆ ಇತ್ತು. ತನ್ನ ಪಾಡಿಗೆ ತಾನು ಕೆಲಸ ಮುಗಿಸಿ ಮನೆಗೆ ಬಂದಾಗಲೂ ಯಾವ ಉತ್ತರ ಸಿಕ್ಕಿರಲಿಲ್ಲ. ಮನೆಗೆ ಬಂದವಳೇ ಸ್ವಲ್ಪ ಗಂಜಿ ಮಾಡಿ ತಾಯಿಗೆ ಕುಡಿಸಲು ಯತ್ನಿಸಿದಳು. ಅವರನ್ನು ಎಷ್ಟು ಅಲುಗಿಸಿದರೂ ಏಳದಿದ್ದಾಗ ಅವರ ಮೂಗಿನ ಬಳಿ ಕೈಯಿಟ್ಟು ನೋಡಿದಳು. ಅವರ ಉಸಿರು ಯಾವಾಗಲೂ ನಿಂತು ಹೋಗಿ ಪರಮಾತ್ಮನಲ್ಲಿ ಲೀನವಾಗಿ ಹೋಗಿತ್ತು. ಅವಳಿಗೇನು ಮಾಡಬೇಕು ಎಂದೇ ತೋಚಲಿಲ್ಲ. ದೊಡ್ಡ ಮನೆಗೆ ಓಡಿ ಬಂದವಳೇ ದೊಡ್ಡಮ್ಮ ದೊಡ್ಡಮ್ಮ ಎಂದು ಅಳುತ್ತಾ ಬಂದವಳನ್ನು ನೋಡಿ ಗಾಬರಿಯಿಂದ ಕೇಳಿದವರಿಗೆ ಎಲ್ಲವನ್ನೂ ಹೇಳಿದ್ದಳು. ಅವಳನ್ನು ಅಂತಹ ಸ್ಥಿತಿಯಲ್ಲಿ ನೋಡಿದ ರಾಜಮ್ಮನಿಗೆ ಆ ಸಂದರ್ಭದಲ್ಲಿಯೂ ತಟ್ಟನೆ ಉಪಾಯವೊಂದು ತಲೆಯಲ್ಲಿ ಮಿಂಚಿನಂತೆ ಹೊಳೆದಿತ್ತು. ಅರುಂಧತಿ ತಾಯಿಯ ಅಂತ್ಯ ಸಂಸ್ಕಾರಕ್ಕೆ ರಾಜಮ್ಮನ ಬಳಿ ಸಹಾಯ ಕೇಳಿದಾಗ, ನೋಡು ಅರುಂಧತಿ, ನೀನು ಅವಳನ್ನು ಡಾಕ್ಟರ್ ಹತ್ರ ಸಹ ಕರೆದುಕೊಂಡು ಹೋಗಿಲ್ಲ. ಅದಲ್ಲದೆ ನೀವು ಈ ಮನೆಯ ಕೆಲಸದವರು ಎಂದು ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಜನರು ನಮ್ಮ ಮೇಲೆ ಸಂಶಯ ಪಡಬಹುದು. ಡಾಕ್ಟರ್ ಸರ್ಟಿಫಿಕೇಟ್ ತೆಗೆದುಕೊಳ್ಳಲು ತುಂಬ ಪ್ರೊಸೀಜರ್ ಇದೆ. ಇದಕ್ಕೆಲ್ಲ ತುಂಬ ಹಣ ಖರ್ಚಾಗುತ್ತೆ. ನಾವು ಈ ವಿಷಯದಲ್ಲಿ ತಲೆ ಹಾಕಬೇಕು ಎಂದಾದರೆ ನೀನು ನಾವು ಹೇಳಿದಂತೆ ಕೇಳಬೇಕು, ಹಾಗೆಂದು ಬರೆದುಕೊಡಬೇಕು. ಇದಕ್ಕೆ ಒಪ್ಪಿದರೆ ಮಾತ್ರ ಸಹಾಯ ಮಾಡ್ತೇನೆ ಎಂದರು. ಬೇರೆ ದಾರಿಯೇ ಕಾಣದೆ ಅರುಂಧತಿ ಒಪ್ಪಲೇಬೇಕಾಯಿತು. ಹಾಗಾಗಿ ಯಾವುದೇ ಕೊರತೆ ಬಾರದಂತೆ ಸಾವಿತ್ರಿಯ ಅಂತ್ಯಕ್ರಿಯೆ ನಡೆದಿತ್ತು.
ತಾಯಿಯ ಅಂತ್ಯ ಸಂಸ್ಕಾರವೆಲ್ಲ ಮಾಡಿ ಮುಗಿಸಿದ ಅರುಂಧತಿ ರಾಜಮ್ಮನವರಿಗೆ ಋಣಿಯಾಗಿದ್ದಳು. ಅವಳ ಕೊನೆಯ ಪರೀಕ್ಷೆಯ ಉಳಿದ ಪೇಪರ್ಸ್ ಬರೆದು ಬಂದಿದ್ದಳು. ದೊಡ್ಡಮ್ಮನಿಗೆ ಮಾತು ಕೊಡುವುದೇನು, ಬಾಂಡ್ ಪೇಪರ್ನಲ್ಲಿ ಬರೆದು ಕೊಟ್ಟಾಗಿತ್ತು. ಹಾಗಾಗಿ ಅವರೇನೇ ಹೇಳಿದರೂ ಅವರ ಮಾತಿನಂತೆ ನಡೆಯುವುದು ಅನಿವಾರ್ಯವಾಗಿತ್ತು. ರಾಜಮ್ಮ ತಮ್ಮ ಅಳಿಯ ಮನುಗೆ, ನೋಡಿ ಅಳಿಯಂದಿರೆ, ನೀವು ಶ್ರುತಿಯಿಂದ ಸ್ವಲ್ಪ ದೂರ ಇರಬೇಕು, ಅವಳಿಗೆ ಔಷಧಿ ಕೊಡಿಸ್ತಾ ಇದ್ದೇವೆ ಎಂದು ಹೇಳಿ ಅವನಿಂದ ಶ್ರುತಿಯನ್ನು ದೂರ ಇರಿಸಿದರು. ಅರುಂಧತಿ ಮುಟ್ಟಾದ ಏಳನೇ ದಿನ ಅವಳನ್ನು ತಮ್ಮ ಬಳಿಗೆ ಕರೆಸಿಕೊಂಡ ರಾಜಮ್ಮ ಎಲ್ಲವನ್ನು ತಿಳಿಸಿ ಹೇಳಿದರು. ಅವರ ಮಾತನ್ನು ಕೇಳಿ ಅರುಂಧತಿ ಹೌಹಾರಿದ್ದಳು. ಇದೆಂತಹ ಸಂದಿಗ್ಧ ಪರಿಸ್ಥಿತಿ ನನ್ನದು, ಮದುವೆಯೇ ಇಲ್ಲದೆ ಪರಪುರುಷನನ್ನು ಸೇರಬೇಕು ಎಂದರೆ ಹೇಗೆ, ಇದು ತಪ್ಪಲ್ಲವೇ ಎನಿಸಿ ಅಳುತ್ತಾ, ಇದೊಂದು ಬಿಟ್ಟು ಬೇರೆ ಏನಾದರೂ ಹೇಳಿದರೆ ಕೇಳ್ತೇನೆ ಎಂದು ಅವರ ಕಾಲು ಹಿಡಿದು ಬೇಡ್ಕೊಂಡಿದ್ದಳು. ದೊಡ್ಡಮ್ಮ ಅವಳ ಅಳುವಿಗೆ ಕರಗದೆ, ನೋಡರು, ನೀನು ಬರೆದುಕೊಟ್ಟಿರುವ ಮಾತಿಗೆ ತಪ್ಪುವಂತಿಲ್ಲ ಎಂದು ಕೊಂಚ ಕಠೋರವಾಗಿಯೇ ಹೇಳಿದರು. ದೇವರೇ, ನೀನ್ಯಾಕೆ ಒಬ್ಬೊಬ್ಬರ ಹಣೆಯಲ್ಲಿ ಒಂದೊಂದು ರೀತಿ ಹೀಗೇಕೆ ಬರೆದಿರುವೆ? ನಾವು ಸ್ವತಂತ್ರವಾಗಿ ಬಾಳುವಂತೆ ಇಲ್ವೇ? ನಾವು ಅದೆಷ್ಟು ಪಾಪ ಮಾಡಿ ಈ ಭೂಮಿಗೆ ಬಂದಿದ್ದೇವೆ ಎಂದೆಲ್ಲ ದೇವರ ಮುಂದೆ ಗೋಳಾಡಿ ಅತ್ತಿದ್ದಳು. ಆದರೆ ಅವಳ ಅಳು ಯಾವ ದೇವರ ಮನವನ್ನು ಕರಗಿಸಲು ಆಗಿರಲಿಲ್ಲ. ರಾಜಮ್ಮ ಅಂದು ಅರುಂಧತಿಯನ್ನು ಕರೆದು ಶ್ರುತಿಯ ಸೀರೆ ಉಡಿಸಿ ಸಿಂಗರಿಸಿ, ನೋಡು ಅರು, ಅಪ್ಪಿ ತಪ್ಪಿಯೂ ಮಾತನಾಡಬೇಡ, ನಾನು ಅಳಿಯಂದಿರ ಬಳಿ ಶ್ರುತಿ ಇಂದು ಮೌನವ್ರತ ಹಿಡಿದಿದ್ದಾಳೆ, ಆದ್ದರಿಂದ ಅವಳನ್ನು ಮಾತನಾಡಿಸಬೇಡಿ, ಡಾಕ್ಟರ್ ಅವಳಿಗೆ ಔಷಧಿ ಕೊಟ್ಟಿದ್ದಾರೆ, ಆದ್ದರಿಂದ ಈ ಬಾರಿ ಅವಳು ಗರ್ಭ ಧರಿಸಬಹುದು ಎಂದಿದ್ದಾರೆ ಎಂದು ಹೇಳಿದ್ದೇನೆ, ಆದ್ದರಿಂದ ಮಾತನಾಡಲೇಬೇಡ ಎಂದು ಹೇಳಿ ಅವಳನ್ನು ಅಳಿಯ ಮನುವಿನ ಕೋಣೆಗೆ ಕಳುಹಿಸಿದರು. ಮನು ತನ್ನ ಪತ್ನಿಯನ್ನು ಸೇರುವ ಖುಷಿಯಲ್ಲಿ ಸ್ವಲ್ಪ ಹೆಚ್ಚೇ ಎನಿಸುವಷ್ಟು ಕುಡಿದಿದ್ದ. ಸುಮಾರು ದಿನಗಳಿಂದ ಹೆಂಡತಿಯಿಂದ ದೂರ ಇದ್ದ ಅವನು ಅವಳ ಬರುವಿಕೆಗಾಗಿ ಜಾತಕ ಪಕ್ಷಿಯಂತೆ ಕಾದಿದ್ದ. ಹೆದರುತ್ತಲೇ ಆ ರೂಮಿಗೆ ಬಂದಿದ್ದಳು ಅರುಂಧತಿ. ಮದುವೆಯೇ ಇಲ್ಲದೆ, ಮಂಗಳಸೂತ್ರದ ನಂಟಿಲ್ಲದೆ ಮನೋಹರನ ಕೋಣೆಗೆ ಕಾಲಿಟ್ಟಳು. ಅಲಂಕೃತಗೊಂಡ ಅರುಂಧತಿಯನ್ನು ಗುರುತಿಸುವಷ್ಟು ತಾಳ್ಮೆಯಾಗಲಿ ಪ್ರೀತಿಯಾಗಲಿ ಮನೋಹರನಿಗೆ ಇರಲಿಲ್ಲ. ಅವನು ಅವಳನ್ನು ತಬ್ಬಿಕೊಂಡು ಉನ್ಮತ್ತನಾಗಿದ್ದ. ನಶೆಯಲ್ಲಿದ್ದ ಮನುವಿನ ಬಳಿ ಏನೋ ಒಂದು ರೀತಿಯ ವಾಸನೆ ಬಂದಾಗ ಅರುಂಧತಿಗೆ ಹೊಟ್ಟೆ ತೊಳೆಸಿದಂತಾಯಿತು. ಆದರೆ ಯಾರನ್ನು ಕೇಳುವುದು? ಅದೇ ಸಮಯದಲ್ಲಿ ರಾಜಮ್ಮ ಕರೆಂಟ್ ಸಹ ತೆಗೆದು ಬಿಟ್ಟಿದ್ದರು. ವಾವ್ ಶ್ರುತಿ, ಇದೇನಿದು ನೀನು ಇಷ್ಟು ಚೆನ್ನಾಗಿ ಮೈ ತುಂಬಿಕೊಂಡಿರುವೆ ಎನ್ನುತ್ತಲೇ ಅವಳನ್ನು ಆಕ್ರಮಿಸಿಕೊಂಡಿದ್ದ. ಪುರುಷನ ಸ್ಪರ್ಶ ಹೇಗಿರುತ್ತದೆ ಎನ್ನುವುದನ್ನೇ ತಿಳಿಯದ ಅರುಂಧತಿ ಅವನ ಸ್ಪರ್ಶದಲ್ಲಿ ನಲುಗಿದ್ದಳು. ಅದೊಂದು ರೀತಿಯಲ್ಲಿ ಅವನೇ ತನ್ನವನು ಎಂಬಂತೆ ಅವನಿಗೆ ತನ್ನನ್ನು ಮನಪೂರ್ವಕವಾಗಿ ಅರ್ಪಿಸಿಕೊಂಡಿದ್ದಳು. ಈ ಪ್ರಕರಣ ಮೂರ್ನಾಲ್ಕು ದಿನ ನಡೆದರೂ ಅವನಿಗೆ ಯಾಕೆ ತಾನು ಶ್ರುತಿಯಲ್ಲ ಎಂಬುದು ಅರಿವಾಗಲಿಲ್ಲ ಎಂಬುದು ಮಾತ್ರ ಅವಳಿಗೆ ತಿಳಿಯಲೇ ಇಲ್ಲ.
ಅದಾದ ತಿಂಗಳಿಗೆ ಅವಳಿಗೆ ಮುಟ್ಟು ನಿಂತಿತು. ಅವಳನ್ನು ತಮ್ಮ ಪರಿಚಯದ ಡಾಕ್ಟರ್ ಬಳಿ ಕರೆದೊಯ್ದು ಅವಳು ಗರ್ಭಿಣಿ ಎಂದು ಖಚಿತಪಡಿಸಿಕೊಂಡ ರಾಜಮ್ಮ ಅಂದಿನಿಂದ ಅವಳ ಆರೈಕೆ ಶುರು ಮಾಡಿದರು. ಜೊತೆಗೆ ಶ್ರುತಿ ಬಸುರಿಯಂತೆ ನಡೆದುಕೊಳ್ಳತೊಡಗಿದ್ದಳು. ಮನು ಅವಳನ್ನು ಬಹಳ ಜೋಪಾನವಾಗಿ ನೋಡಿಕೊಳ್ಳತೊಡಗಿದ. ಆದರೆ ರಾಜಮ್ಮ ಅರುಂಧತಿಯನ್ನು ಗೃಹಬಂಧನದಲ್ಲಿ ಇರಿಸಿದ್ದರು. ಅವಳಿಗೆ ಮೂರು ತಿಂಗಳು ತುಂಬುವ ಹೊತ್ತಿಗೆ ಕಾಕತಾಳೀಯ ಎಂಬಂತೆ ಮನೋಹರ್ ಒಂದು ವರ್ಷ ಅಮೆರಿಕಾಗೆ ಹೋಗಬೇಕಾಗಿ ಬಂದಿತ್ತು. ಪತ್ನಿಯನ್ನು ಬಿಡಲಾರದೆ ಬಿಟ್ಟು ಹೋಗಿದ್ದ. ಅತ್ತ ಅರುಂಧತಿ ಮನೋಹರನೇ ತನ್ನ ಪತಿ ಎಂದು ನಂಬಿ ಎಂದಾದರೂ ಅವನಿಗೆ ತನ್ನ ನೆನಪಾಗುವುದೇ ಎಂದು ಕಾದಿದ್ದೇ ಬಂತು. ನಶೆಯಲ್ಲಿದ್ದವನಿಗೆ ಅರುಂಧತಿ ಯಾರೆಂದೇ ತಿಳಿದಿರಲಿಲ್ಲ. ಅವನು ಅಮೆರಿಕಾಗೆ ಹೋದ ಮೇಲೆ ಮಗಳು ಶ್ರುತಿ ಮತ್ತು ಅರುಂಧತಿಯನ್ನು ಬೇರೆ ಊರಿಗೆ ಕರೆತರಲಾಗಿತ್ತು. ಜೊತೆಗೆ ಅವಳನ್ನು ಬಹಳ ಚೆನ್ನಾಗಿ ನೋಡಿಕೊಂಡ್ರು. ಶ್ರುತಿ ಸಹ ಅವಳನ್ನು ಚೆನ್ನಾಗಿ ನೋಡ್ಕೋತಾ ಇದ್ಲು. ನವಮಾಸ ಕಳೆದು ಮಗು ಬಹಳ ಬೆಳೆದಿದ್ದರಿಂದ ಹೆರಿಗೆ ಬಹಳ ಕಷ್ಟವಾಗಿ ಎರಡು ದಿನ ನೋವು ಸಹಿಸಿ ಸಾಯುವಂತಾಗಿತ್ತು. ಅಂತೂ ಮದುವೆಯಾಗದೆ ಸುಂದರವಾದ ಗಂಡು ಮಗುವಿನ ತಾಯಿಯಾಗಿದ್ದಳು ಅರುಂಧತಿ. ಮೂರು ತಿಂಗಳು ಅವಳ ಬಳಿ ಹಾಲು ಕುಡಿಯಲು ಮಾತ್ರ ಬರ್ತಾ ಇದ್ದ ಕಂದ ಅವಳಿಂದ ಶಾಶ್ವತವಾಗಿ ದೂರ ಆಗುವ ದಿನ ಬಂದೇ ಬಿಟ್ಟಿತು. ದೊಡ್ಡಮ್ಮ ಅವಳಿಗೆ ಕೈ ತುಂಬ ಹಣ ಕೊಟ್ಟು ತಮ್ಮ ಪರಿಚಯದವರ ಮೂಲಕ ದೆಹಲಿಯ ಚಾಂದಿನಿ ಚೌಕ್ನ ಹಳೆಯ ಬಿಲ್ಡಿಂಗ್ನಲ್ಲಿ ಒಂದು ಪುಟ್ಟ ರೂಮ್ ಬಾಡಿಗೆಗೆ ವ್ಯವಸ್ಥೆ ಮಾಡಿ ಎಂದಿಗೂ ಈ ಕಡೆ ತಲೆಯಿಟ್ಟು ಸಹ ಮಲಗಬಾರ್ದು ಎಂಬ ಕಂಡೀಷನ್ ಹಾಕಿ ಕಳುಹಿಸಿದ್ದರು. ಅರುಂಧತಿಗೆ ತಾನು ಬಾಡಿಗೆ ತಾಯಿಯೋ ಅಥವಾ ನಿಜವಾದ ತಾಯಿಯೋ, ತಾನು ಹೆತ್ತ ಕಂದನಿಗೆ ತಾನೇನು ಅಲ್ವೇ ಎನಿಸಿ ಮಗುವನ್ನು ನೋಡಲೂ ಆಗದೆ ಭಾರವಾದ ಹೃದಯದಿಂದ ಹೊರಟಿದ್ದಳು. ತನ್ನೆಲ್ಲ ಸಾಮಾನಿನೊಂದಿಗೆ ಮಗುವನ್ನು ನೋಡಲಾಗದ ಅರುಂಧತಿ ಎಂದೂ ನೋಡದಿದ್ದ ಭಾಷೆ ಗೊತ್ತಿಲ್ಲದ ದೆಹಲಿಗೆ ಬಂದು ಇಳಿದಿದ್ದಳು. ದೆಹಲಿಯಲ್ಲಿ ಅರುಂಧತಿಯ ಹೊಸ ಬಾಳು ಶುರುವಾಗಿತ್ತು. ಗಂಡ ಆರ್ಮಿಯಲ್ಲಿದ್ದಾನೆ ಎಂದು ಹೇಳ್ಕೊಂಡಿದ್ದಳು. ಎದೆ ತುಂಬಿ ಜ್ವರ ಬಂದು ತಾಳಲಾರದೆ ನೋವು ಅನುಭವಿಸಿ ಕಂದನಿಗಾಗಿ ಚಡಪಡಿಸಿದ್ದಳು. ಸ್ವಲ್ಪ ದಿನಗಳಲ್ಲಿಯೇ ದೆಹಲಿಯ ಪ್ರಸಿದ್ಧ ಕೇಶವ್ ಲಾಲ್ ಜೀಜಿಯವರ ದೊಡ್ಡ ಆಭರಣ ಮಳಿಗೆಯಲ್ಲಿ ಅವಳಿಗೆ ಕೆಲಸ ಸಿಕ್ಕಿತು. ಜೀವನ ಯಾವ ಅಡೆತಡೆ ಇಲ್ಲದೆ ಸಾಗಿತ್ತು. ಯಾರ ಅಪ್ಪಣೆಗೂ ಕಾಯದೆ ದಿನಗಳು ವಾರಗಳಾಗಿ, ವಾರಗಳು ತಿಂಗಳುಗಳಾಗಿ, ತಿಂಗಳುಗಳು ವರ್ಷಗಳಾಗಿ ಉರುಳತೊಡಗಿತ್ತು. ಅದೊಂದು ದಿನ ತಮ್ಮ ಶೋರೂಮ್ಗೆ ಬಂದಿದ್ದ ಆ ದಂಪತಿಗಳನ್ನು ಕೂಡಲೇ ಅರುಂಧತಿ ಗುರುತಿಸಿದ್ದಳು. ಅವರೊಂದಿಗಿದ್ದ ತನ್ನ ಕಂದ, ತಾನು ಹೆತ್ತ ಮಗುವನ್ನು ಕಂಡು ಸಂತೋಷದಿಂದ ಅವಳ ಹೃದಯ ತುಂಬಿ ಬಂದಿತ್ತು. ಇಷ್ಟು ಮುದ್ದಾಗಿದ್ದಾನೆಯೇ ತಾನು ಹೆತ್ತ ಕಂದ, ಏನೆಂದು ಹೆಸರಿಟ್ಟಿದ್ದಾರೋ ಎಂದುಕೊಳ್ಳುತ್ತಲೇ ಅವರ ಕಣ್ಣಿಗೆ ಬೀಳಬಾರ್ದೆಂದು ಗೆಳತಿ ಮಿಥಿಲಾಗೆ ಹೇಳಿ ತಾನು ಒಳಗಡೆ ಹೋದ್ಲು. ಅವಳಿಗೆ ಶ್ರುತಿ ತನ್ನನ್ನು ಗುರುತಿಸುವುದು ಬೇಡವಾಗಿತ್ತು. ದಂಪತಿಗಳು ಮಗುವಿಗಾಗಿ ಬ್ರೇಸ್ಲೆಟ್ ಖರೀದಿಸಲು ಬಂದಿದ್ದು ಒಂದನ್ನು ಆರಿಸಿಕೊಂಡ್ರು.
ಮೊದಲೇ ಬಹಳ ತೆಳ್ಳಗಿದ್ದ ಶ್ರುತಿ ಈಗ ಬಹಳವೇ ಎನ್ನುವಷ್ಟು ಕೃಶಳಾಗಿದ್ದಳು. ಕಣ್ಣಿನಲ್ಲಿನ ಹೊಳಪು ಮಾಸಿತ್ತು, ಮುಖ ನಿಸ್ತೇಜವಾಗಿತ್ತು. ದಂಪತಿಗಳು ವ್ಯಾಪಾರ ಮುಗಿಸಿ ಹೊರಟರು. ಅಲಂಕೃತ ಗೊಂಬೆಯನ್ನು ನೋಡುತ್ತಾ ನಿಂತಿದ್ದ ಮಗುವನ್ನು ಚಂದನ್ ಕಮ್ here ಎಂದು ಮನೋಹರ್ ಕರೆದಿದ್ದು ಕೇಳಿ ಅರುಂಧತಿಯ ಕಿವಿಗೆ ಆನಂದವಾಯಿತು. ಮುದ್ದಾದ ಮಗುವಿಗೆ ಮುದ್ದಾದ ಹೆಸರು ಎಂದುಕೊಂಡು ತಂದೆ ಮಗುವನ್ನು ನೋಡುತ್ತಾ ನಿಂತವಳ ಕಣ್ಣಿನಿಂದ ಕಂಬನಿಯ ಧಾರೆ ಅಡೆತಡೆಯಿಲ್ಲದೆ ಹರಿದಿತ್ತು. ಅರುಂಧತಿಯ ಬಗ್ಗೆ ಎಲ್ಲವನ್ನೂ ತಿಳಿದಿದ್ದ ಗೆಳತಿ ಮಿಥಿಲಾ ಒಳಗೆ ಬಂದು ಅವಳನ್ನು ಭುಜಕ್ಕೆ ಒರಗಿಸಿಕೊಂಡು, ಇಷ್ಟೇ ಅರು, ಮಗುವಿಗೂ ನಿನಗೂ ಇದ್ದ ಋಣಾನುಬಂಧ ಎಂದುಕೋ. ನಿನ್ನ ಮಗ ಬಹಳ ಮುದ್ದಾಗಿದ್ದಾನೆ, ಸ್ಥಿತಿವಂತ ಕುಟುಂಬದಲ್ಲಿ ಬೆಳೀತಾ ಇದ್ದಾನೆ, ಚೆನ್ನಾಗಿದ್ದಾನೆ, ಅದಕ್ಕಿಂತ ಬೇರೆ ಇನ್ನೇನು ಬೇಕು? ದೂರದಿಂದಲೇ ಮಗುವನ್ನು ನೋಡಿ ಸಂತೋಷ ಪಡುವ ಭಾಗ್ಯವನ್ನಾದರೂ ಆ ಭಗವಂತ ಇಂದು ಕರುಣಿಸಿದ್ದನಲ್ಲ, ಅಷ್ಟಕ್ಕೆ ಸಂತೋಷ ಪಡು ಎಂದು ಸಮಾಧಾನ ಪಡಿಸಿದಳು. ಅವಳನ್ನು ತಬ್ಬಿಕೊಂಡು ಬೋರೆಂದು ಅಳುತ್ತಿದ್ದ ಅರುಂಧತಿಗೆ ಇಂದ್ಯಾಕೋ ಕೆಲಸ ಮುಂದುವರಿಸಲಾಗದೆ ಭಾರವಾದ ಮನಸ್ಸಿನಿಂದ ಅರ್ಧ ದಿನ ರಜೆ ಹಾಕಿ ಮನೆಗೆ ಬಂದಳು. ಅರುಂಧತಿಗೆ ಎಂದೂ ಇಲ್ಲದ ಮಗುವಿನ ನೆನಪು ಬಹಳವಾಗಿ ಕಾಡತೊಡಗಿತ್ತು. ಅವನ ಮುದ್ದು ಮುಖ ನೆನಪಾಗಿ, ಕಂದ, ನನ್ನ ಚಂದನ್, ನಾನು ಬಾಡಿಗೆ ತಾಯಿಯಲ್ಲ ಪಾಪು, ನಾನು ನಿನ್ನ ನಿಜವಾದ ತಾಯಿ. ಆದರೆ ಅದನ್ನು ಕೇಳುವವರು ಯಾರು? ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ. ನಿನ್ನನ್ನು ಎತ್ತಿಕೊಂಡು ಓಡಿ ಬಂದು ಬಿಡಬೇಕಿತ್ತು. ನಾನು ಪಾಪಿ. ನೀನು ಎದೆಹಾಲಿಗಾಗಿ ಅದೆಷ್ಟು ಹಂಬಲಿಸಿ ರಚ್ಚೆ ಹಿಡಿದು ಅತ್ತೆಯೋ. ನಾನು ತುಂಬ ಕೆಟ್ಟವಳು. ಅದೊಂದು ಕ್ಷಣ ನಾನು ಸ್ವಾರ್ಥಿಯಾಗಿ ಬಿಟ್ಟೆ ಮಗು. ಎಲ್ಲಿದ್ದರೂ ನೀನು ಚೆನ್ನಾಗಿರಬೇಕು. ನನ್ನನ್ನು ಕ್ಷಮಿಸಿಬಿಡು ಕಂದ ಎಂದು ಹೊರಳಾಡಿ ಅತ್ತಿದ್ದಳು. ಬಾಗಿಲು ತಟ್ಟಿದ ಶಬ್ದವಾದಾಗ ತನ್ನನ್ನು ಸಮಾಧಾನಪಡಿಸಲು ಮಿಥಿಲಾ ಬಂದಿರಬೇಕು ಎಂದುಕೊಂಡು ಬಾಗಿಲು ತೆರೆದಳು. ಎದುರಿಗೆ ನಿಂತಿದ್ದವಳು ಮಿಥಿಲಾಳೆ ಆಗಿದ್ದರೂ ಅವಳ ಹಿಂದೆ ನಿಂತಿದ್ದ ಶ್ರುತಿ ಹಾಗೂ ಮನೋಹರ್ರನ್ನು ನೋಡಿ ಸ್ವಲ್ಪ ಭಯವೇ ಆಗಿತ್ತು. ಆದರೂ ಸಾವರಿಸಿಕೊಂಡು ಬನ್ನಿ ಶ್ರುತಿ ಅಕ್ಕ, ಬನ್ನಿ ಎಂದು ಒಳಗೆ ಕರೆದಿದ್ದಳು. ಒಳಗೆ ಬಂದ ಶ್ರುತಿ ಮನೆಯನ್ನೆಲ್ಲ ಒಮ್ಮೆ ನೋಡಿದವಳೇ ಅಲ್ಲಿದ್ದ ಕುರ್ಚಿಯಲ್ಲಿ ಗಂಡನಿಗೆ ಕೂರಲು ಹೇಳಿದಳು. ಮಿಥಿಲಾಳತ್ತ ನೋಡಿದಾಗ ಅದನ್ನು ಅರಿತವಳಂತೆ ಮಿಥಿಲಾ, ಚಂದು, ನಿನಗೆ ಎಂಥ ಟಾಯ್ಸ್ ಬೇಕು? ಚಾಕ್ಲೇಟ್ ಸಹ ಕೊಡಿಸ್ತೀನಿ ಬಾ ಎಂದು ಕರೆದಳು. ನನಗೆ ಚಾಕ್ಲೇಟ್ ಬೇಡ, ಕಾರ್ ಕೊಡಿಸ್ತೀರಾ ಆಂಟಿ ಎಂದು ತಾನಾಗಿಯೇ ಕೇಳಿದಾಗ ಮಿಥಿಲಾಳಿಗೆ ಮಗುವಿನ ಮೇಲೆ ಪ್ರೀತಿ ಉಕ್ಕಿ ಬಂದಿತ್ತು. ಆಯಿತು ಬಾ ಕಂದ, ನಿನಗೇನು ಬೇಕೋ ಎಲ್ಲ ಕೊಡಿಸ್ತೀನಿ ಎಂದು ಅವನನ್ನು ಕರೆದುಕೊಂಡು ಹೋದಳು ಮಿಥಿಲಾ. ಅವಳು ಹೋದ್ಮೇಲೆ ಅರುಂಧತಿಯ ಬಳಿ ಬಂದ ಶ್ರುತಿ, ಅರು, ನೀನು ನನ್ನನ್ನು ಕ್ಷಮಿಸಬೇಕು. ನಾನು ಮಾಡಿದ ತಪ್ಪಿಗೆ ದೇವರು ನನಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟಿದ್ದಾನೆ. ಡ್ಯಾಡಿ ಆಕ್ಸಿಡೆಂಟ್ನಲ್ಲಿ ಹೋಗ್ಬಿಟ್ರು. ಮಮ್ಮಿ ಈಗ ಜೀವಂತ ಶವವಾಗಿ ಬಿದ್ದಿದ್ದಾರೆ. ಅವರಿಗೆ ಲಕ್ವಾ ಹೊಡೆದಿದೆ ಎಂದಳು. ಅರುಂಧತಿ ಮನೋಹರ್ನತ್ತ ನೋಡಿದಳು. ಅವರನ್ನು ನೋಡಬೇಡ, ಅವರಿಗೆ ಎಲ್ಲವೂ ಗೊತ್ತಿದೆ. ನನ್ನ ಬಳಿ ಹೆಚ್ಚು ಸಮಯ ಇಲ್ಲ, ಯಾವಾಗ ಬೇಕಾದರೂ ನಾನು ಸಾಯಬಹುದು. ಇಲ್ಲಿ ನೋಡು ಎನ್ನುತ್ತಾ ತನ್ನ ತಲೆಯ ಮೇಲಿದ್ದ ವಿಗ್ ತೆಗೆದಳು. ಅವಳ ಗುಳಿಬಿದ್ದ ಕಣ್ಣುಗಳು, ಬೋಳು ತಲೆ ಎಲ್ಲವನ್ನೂ ಹೇಳಿತ್ತು.
ಅರು, ದಿಲ್ಲಿಯಲ್ಲಿ ನಿನಗಾಗಿ ಹುಡುಕದ ಜಾಗ ಇಲ್ಲ. ಕೊನೆಗೆ ನಿನ್ನನ್ನು ಈ ಜ್ಯುವೆಲರಿ ಶಾಪ್ನಲ್ಲಿ ನೋಡಿದೆ. ನೀನು ನನಗೆ ಕಾಣಿಸಿಕೊಳ್ಳದೆ ನನ್ನ ಕಣ್ಣು ತಪ್ಪಿಸಿ ಒಳಗೆ ಹೋಗಿ ಮಾತು ಉಳಿಸ್ಕೊಂಡೆ. ಆದರೆ ನಾನು ನಿನ್ನನ್ನು ಗುರುತಿಸಿದ್ದೆ. ಈಗಲೂ ನಮಗೆ ನಿನ್ನ ಸಹಾಯ ಬೇಕೇ ಬೇಕು. ಆಗಲ್ಲ ಅಂತ ಮಾತ್ರ ಹೇಳಬೇಡ ಎಂದಳು. ಅಕ್ಕ, ನಿಮಗೇನೂ ಆಗಲ್ಲ, ನಾನು ನಿಮ್ಮನ್ನು ನೋಡ್ಕೋತೀನಿ ಎಂದವಳ ಎರಡೂ ಕೈಗಳನ್ನು ಹಿಡಿದುಕೊಂಡ ಶ್ರುತಿ, ಅದು ನನಗೆ ಗೊತ್ತಿದೆ, ನೀನು ಖಂಡಿತ ಮಾಡುತ್ತೀ ಎಂದು ಗೊತ್ತಿದೆ. ಆದರೆ ನೀನೀಗ ಮಾಡಬೇಕಾದ ಕೆಲಸ ಬೇರೆಯೇ ಇದೆ. ನೀನು ನನ್ನ ಜಾಗ ತುಂಬಿಕೊಡಬೇಕು. ನನ್ನ ಮನುವಿನ ಹೆಂಡತಿಯಾಗಿ ನನ್ನ ಮಗು ಚಂದುವಿನ ತಾಯಿಯ ಸ್ಥಾನವನ್ನು ತುಂಬಬೇಕು ಎನ್ನುತ್ತಾ, ಮನು ಇಲ್ಲಿ ಬನ್ನಿ, ಮದುವೆಯಾಗದೆ ನಿಮಗೆ ತನ್ನನ್ನು ಸಮರ್ಪಿಸಿಕೊಂಡು ನಿಮ್ಮ ಮಗುವಿಗೆ ತಾಯಿಯಾದ ಇವಳಿಗೆ ನೀವೇ ನ್ಯಾಯ ಒದಗಿಸಿಕೊಡಬೇಕು ಎಂದಳು. ಅವನು ಬೇರೆ ಮಾತನಾಡದೆ ಶ್ರುತಿ ಕೊಟ್ಟ ಮಂಗಳಸೂತ್ರವನ್ನು ಅರುಂಧತಿಯ ಕೊರಳಿಗೆ ಕಟ್ಟಿದ. ಅರುಂಧತಿ ಬೇರೇನೂ ಹೇಳಲಾಗದೆ ಶ್ರುತಿಯನ್ನು ಅಪ್ಕೊಂಡು ಮನುವಿನ ಕಾಲಿನ ಬಳಿ ಕುಸಿದಳು. ಓ ದೇವರೇ, ನೀನು ಕರುಣಾಮಯಿ, ಕೊನೆಗೂ ನನ್ನನ್ನು ಬಾಡಿಗೆ ತಾಯಿ ಆಗಿಸಲಿಲ್ಲ ಎಂದು ಮನದಲ್ಲಿಯೇ ಕೈ ಮುಗಿದವಳ ಮನಸ್ಸು ಆನಂದದಿಂದ ನಲಿದಿತ್ತು. ಶ್ರುತಿಯ ಕೊನೆಗಾಲದಲ್ಲಿ ಮನು ಹಾಗೂ ಅರುಂಧತಿ ಆಸರೆಯಾದರು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.